BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಕ್ಷೇತ್ರ ನೋಡ್ರಿ ಯಾವ ನಮೂನೆ ಅದು ಇವು ಈಗ. ಏನು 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 ಮೂರು ಒಂದರ ಬರ್ಬೇಕಲ್ಲ, ಒಂದು ಬರಲಿಲ್ಲ. ಯಾಕೆ ಬರಲಿಲ್ಲ? ಇವ್ರ ಲೀಡರ್ಗಳು ಯಾರೂ ಒಕ್ಕಟ್ಟಿಲ್ರಿ. ಬಸನಗೌಡ ಒಂದು ಪಾರ್ಟಿಲಿ ಈ ಕಡೆ ಹೋಗವ, ಇವ್ರು ಈ ಕಡೆ ವಿಶ್ವೇಂದ್ರ ಈ ಕಡೆ ಹೋಗವ್ರು. ಮತ್ತು ಮೂರ್ನಾಲ್ಕು ಪಾರ್ಟಿ ಆದ್ರೆ ಮತ್ತು ಇವು ಕಾರ್ಯಕರ್ತರ ಗತಿ ಏನ್ರಿ ಇದು? ಕಾರ್ಯಕರ್ತರು ಬಲಿ ಕೊಸ್ಕೊಡ್ತಾ ಹೊಡೆದ್ರು. ಮೊದಲು ಮೋದಿ ಅವ್ರ ಅದನ್ನು ಸ್ವಲ್ಪ ಇವ್ರನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡ್ಕೋರಿ, ಅದನ್ನು ಮೊದಲು ಒಕ್ಕಟ್ಟು ಮಾಡಿ ಅದನ್ನು. ಇಲ್ಲ ಕಾರ್ಯಕರ್ತರು ಇದ್ದವ್ರ ಸತಿ ಹೊಕ್ಕಾರ ಮತ್ತು ಮತ್ತೇನು. ಕ್ಷೇತ್ರ ನೋಡ್ರಿ ಯಾವ ನಮೂನೆ ಅದು ಇವು ಈಗ. ಏನು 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 ಮೂರು ಒಂದರ ಬರ್ಬೇಕಲ್ಲ, ಒಂದು ಬರಲಿಲ್ಲ. ಯಾಕೆ ಬರಲಿಲ್ಲ? ಇವ್ರ ಲೀಡರ್ಗಳು ಯಾರೂ ಒಕ್ಕಟ್ಟಿಲ್ರಿ. ಬಸನಗೌಡ ಒಂದು ಪಾರ್ಟಿಲಿ ಈ ಕಡೆ ಹೋಗವ, ಇವ್ರು ಈ ಕಡೆ ವಿಶ್ವೇಂದ್ರ ಈ ಕಡೆ ಹೋಗವ್ರು. ಮತ್ತು ಮೂರ್ನಾಲ್ಕು ಪಾರ್ಟಿ ಆದ್ರೆ ಮತ್ತು ಇವು ಕಾರ್ಯಕರ್ತರ ಗತಿ ಏನ್ರಿ ಇದು? ಕಾರ್ಯಕರ್ತರು ಬಲಿ ಕೊಸ್ಕೊಡ್ತಾ ಹೊಡೆದ್ರು. ಮೊದಲು ಮೋದಿ ಅವ್ರ ಅದನ್ನು ಸ್ವಲ್ಪ ಇವ್ರನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡ್ಕೋರಿ, ಅದನ್ನು ಮೊದಲು ಒಕ್ಕಟ್ಟು ಮಾಡಿ ಅದನ್ನು. ಇಲ್ಲ ಕಾರ್ಯಕರ್ತರು ಇದ್ದವ್ರ ಸತಿ ಹೊಕ್ಕಾರ ಮತ್ತು ಮತ್ತೇನು. ಕ್ಷೇತ್ರ ನೋಡ್ರಿ ಯಾವ ನಮೂನೆ ಅದು ಇವು ಈಗ. ಏನು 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 ಮೂರು ಒಂದರ ಬರ್ಬೇಕಲ್ಲ, ಒಂದು ಬರಲಿಲ್ಲ. ಯಾಕೆ ಬರಲಿಲ್ಲ? ಇವ್ರ ಲೀಡರ್ಗಳು ಯಾರೂ ಒಕ್ಕಟ್ಟಿಲ್ರಿ. ಬಸನಗೌಡ ಒಂದು ಪಾರ್ಟಿಲಿ ಈ ಕಡೆ ಹೋಗವ, ಇವ್ರು ಈ ಕಡೆ ವಿಶ್ವೇಂದ್ರ ಈ ಕಡೆ ಹೋಗವ್ರು. ಮತ್ತು ಮೂರ್ನಾಲ್ಕು ಪಾರ್ಟಿ ಆದ್ರೆ ಮತ್ತು ಇವು ಕಾರ್ಯಕರ್ತರ ಗತಿ ಏನ್ರಿ ಇದು? ಕಾರ್ಯಕರ್ತರು ಬಲಿ ಕೊಸ್ಕೊಡ್ತಾ ಹೊಡೆದ್ರು. ಮೊದಲು ಮೋದಿ ಅವ್ರ ಅದನ್ನು ಸ್ವಲ್ಪ ಇವ್ರನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡ್ಕೋರಿ, ಅದನ್ನು ಮೊದಲು ಒಕ್ಕಟ್ಟು ಮಾಡಿ ಅದನ್ನು. ಇಲ್ಲ ಕಾರ್ಯಕರ್ತರು ಇದ್ದವ್ರ ಸತಿ ಹೊಕ್ಕಾರ ಮತ್ತು ಮತ್ತೇನು. ಕ್ಷೇತ್ರ ನೋಡ್ರಿ ಯಾವ ನಮೂನೆ ಅದು ಇವು ಈಗ. ಏನು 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 ಮೂರು ಒಂದರ ಬರ್ಬೇಕಲ್ಲ, ಒಂದು ಬರಲಿಲ್ಲ. ಯಾಕೆ ಬರಲಿಲ್ಲ? ಇವ್ರ ಲೀಡರ್ಗಳು ಯಾರೂ ಒಕ್ಕಟ್ಟಿಲ್ರಿ. ಬಸನಗೌಡ ಒಂದು ಪಾರ್ಟಿಲಿ ಈ ಕಡೆ ಹೋಗವ, ಇವ್ರು ಈ ಕಡೆ ವಿಶ್ವೇಂದ್ರ ಈ ಕಡೆ ಹೋಗವ್ರು. ಮತ್ತು ಮೂರ್ನಾಲ್ಕು ಪಾರ್ಟಿ ಆದ್ರೆ ಮತ್ತು ಇವು ಕಾರ್ಯಕರ್ತರ ಗತಿ ಏನ್ರಿ ಇದು? ಕಾರ್ಯಕರ್ತರು ಬಲಿ ಕೊಸ್ಕೊಡ್ತಾ ಹೊಡೆದ್ರು. ಮೊದಲು ಮೋದಿ ಅವ್ರ ಅದನ್ನು ಸ್ವಲ್ಪ ಇವ್ರನ್ನೆಲ್ಲ ಕರೆಸಿ ಮೀಟಿಂಗ್ ಮಾಡ್ಕೋರಿ, ಅದನ್ನು ಮೊದಲು ಒಕ್ಕಟ್ಟು ಮಾಡಿ ಅದನ್ನು. ಇಲ್ಲ ಕಾರ್ಯಕರ್ತರು ಇದ್ದವ್ರ ಸತಿ ಹೊಕ್ಕಾರ ಮತ್ತು ಮತ್ತೇನು.